ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಿ ಅಮ್ಮ, ಚಿಕ್ಕ ವೇದ. ಅನ್ನದಾನ ಮಾಡಿದರೆ ಪುಣ್ಯದಾನ. ಅನ್ನದಾನ ಯಾವಾಗಲೂ ನಾವು ಮಾಡ್ತಾ ಇದ್ದರೆ ನಮಗೆ ಪುಣ್ಯ ಸಿಗುತ್ತೆ ಅಂತ ವೇದದಲ್ಲೇ ಇದೆ. ಇದು ಎಲ್ರಿಗೂ ಗೊತ್ತು. ಈ ವೇದ ಅಷ್ಟು ಚೆನ್ನಾಗಿ ಋಷಿಗಳು ಬರೆದಿದ್ದಾರೆ. ಆ ವೇದ ಓದಿ ಅರ್ಥ ಮಾಡಿಕೊಂಡು ತಮಗೆ ಈ ವೇದ ಸಮರ್ಪಣೆ ಮಾಡ್ತೀನಿ. ಒಬ್ಬರು ಶಿವಭಕ್ತರು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಒಬ್ಬರು ತಪಸ್ಸು ಮಾಡ್ಕೊಂಡಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಏನಾದರೂ ಒಂದು ಮಾಡಬೇಕು ಸ್ವಾಮಿ, ನನಗೆ ಪುಣ್ಯ ಸೇರಬೇಕು ಅಂತ. ಅವರು ಎಷ್ಟೇ ನಾನು ಮಾಡಿದ್ರೂ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ನಮಗೆ ಪುಣ್ಯ ಹೆಂಗೆ ಸಿಗುತ್ತೆ ಅಂತ. ಆವಾಗ ಅವರು ಸ್ವಾಮಿಯವರು ಹೇಳ್ತಾರೆ, ತಾವು ಬಂದು ಈ ಭಕ್ತರುಗಳಿಗೆ ಅನ್ನದಾನ ಮಾಡಿ, ನಿಮ್ಗೆ ಗೊತ್ತಿರೋರು ನಿಮ್ಗೆ ಗೊತ್ತಿರಬಾರ್ದು ಅಂಥವರನ್ನು ಕರೆಸಿ ಅನ್ನದಾನ ಮಾಡಿ, ಆಮೇಲೆ ನಿಮ್ಮ ಬಂಧುಗಳು ಎಲ್ಲರನ್ನೂ ಕರೆಸಿ ಅನ್ನದಾನ ಮಾಡಿ ಅಂತ. ಅವ್ರು ಯೋಚನೆ ಮಾಡಿ, ಸರಿ ನಾನು ಇದು ಮಾಡ್ತೀನಿ ಅಂತ ಎಲ್ಲರನ್ನೂ ಕರೆಸಿ ಅನ್ನದಾನ ಹಾಕ್ತಾರೆ. ಆಮೇಲೆ ಬಂಧುಗಳು, ಅವ್ರಿಗೆ ಗೊತ್ತಿರೋರು, ಸಹೋದರ ಸಹೋದರಿಗಳು ಎಲ್ಲ ಎಲ್ಲರನ್ನೂ ಕರೆಸಿ ಊಟ ಹಾಕ್ತಾರೆ. ಸಂತೋಷವಾಗಿ ಊಟ ಮಾಡಿಬಿಟ್ಟು ಬಂದು ಹೇಳ್ತಾರೆ, ಅಪ್ಪ ಇವತ್ತಿನ ಊಟ ಅಷ್ಟು ರುಚಿಯಾಗಿತ್ತು, ಈ ಥರ ಅನ್ನದಾನವನ್ನು ತಾವು ಮಾಡಿದರೆ ಖಂಡಿತ ನಿಮಗೆ ಪುಣ್ಯ ಸೇರುತ್ತೆ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ಹೋಗ್ತಾರೆ. ಅವ್ರ ಬಂಧುಗಳು ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಹೇಳ್ತಾರೆ, ನೀನು ಬರುವಾರ ಬಾ, ಒಳ್ಳೆ ಊಟ ಹಾಕ್ಸ್ತೀನಿ, ಇದೇನು ಅನ್ನ ಅಂತ ಹೇಳ್ತಾರೆ. ಅವ್ರು ಬಂದಾಗಲೂ ಏನೋ ಉಪ್ಪು ಅಂತ ಕಡಿಮೆ ಇದೆ ಅಷ್ಟೇ, ಮಿಕ್ಕಿದೆಲ್ಲ ಚೆನ್ನಾಗಿದೆ ಅಂತ ಏನಾದರೂ ಒಂದು ಹೇಳಿಬಿಟ್ಟು ಹೋಗ್ತಾರೆ. ಮಾರನೇ ದಿವಸ ಹೋಗಿ ಹೇಳ್ತಾರೆ, ಸ್ವಾಮಿ ನೀವು ಹೇಳ್ದಂಗೆ ನಾನು ಅನ್ನದಾನ ಹಾಕಿದೆ, ಎಲ್ಲರೂ ಊರು ಜನ ಎಲ್ಲ ಬಂದರು, ನನ್ನನ್ನು ಅಷ್ಟು ಆಶೀರ್ವಾದ ಮಾಡಿ ಹೋದರು. ಆದರೆ ಬಂಧುಗಳು, ನನ್ಗೆ ಗೊತ್ತಿರೋರು, ಸ್ನೇಹಿತರು ಎಲ್ಲ ಏನು ಹೇಳಿದರು, ಏನೋ ಸ್ವಲ್ಪ ಕಡಿಮೆ ಇದೆ ಇದು ಅನ್ನದಾನದಲ್ಲಿ ಅಂತ ಏನಾದರೂ ಒಂದು ಹೇಳಿಬಿಟ್ಟು ಹೋದರು. ಅದು ಸ್ವಲ್ಪ ಕಷ್ಟ ಆಯಿತು. ಆವಾಗ ಆ ಸ್ವಾಮಿಯವರು ಹೇಳ್ತಾರೆ, 1000 ಜನ ಏನಾದರೂ ಅಂದ್ಕೊಳ್ಳಿ, ಒಬ್ಬರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ ನೋಡು, ಅದೇ ದೇವವಾಕ್ಯ. ಆ ವಾಕ್ಯನೇ ನಿನಗೆ ಪುಣ್ಯ ಸೇರೋದು. ಎಷ್ಟೋ ಭಕ್ತರು ಬಂದು ಏನೆಲ್ಲ ಹೇಳಲಿ, ಆದರೆ ಒಬ್ಬರು ನಿಮಗೆ ಒಳ್ಳೇದು ಹೇಳ್ತಾರೆ, ಒಬ್ಬರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂದರೆ ಆ ಪುಣ್ಯನೇ ನಿಮಗೆ ಸೇರೋದು.
ಈಗ ನಾವು ಅನ್ನದಾನ ಹಾಕ್ತೀವಿ, ಅದರಲ್ಲಿ ದೇವಸ್ಥಾನದಲ್ಲಿ ಆಗಲಿ, ಇಲ್ಲ ನೀವು ನಿಮ್ಮ ನೆಂಟರು ಮನೆಗೆ ಹೋಗ್ತೀರಾ, ಅಲ್ಲಿ ಊಟ ಮಾಡ್ತೀರಾ, ಏನು ಇದು ಚೆನ್ನಾಗಿಲ್ಲ, ಉಪ್ಪು ಕಡಿಮೆ ಇದೆ, ಖಾರ ಕಡಿಮೆ ಇದೆ ಅಂತ ಹೇಳಕ್ಕೆ ಹೋಗಬೇಡಿ. ಆ ಥರ ನಾವು ಏನಾದರೂ ಹೇಳಕ್ಕೆ ಹೋದರೆ ಒಂದು ಸಮಯದ ನಂತರ ನಮಗೆ ಆ ಊಟ ಸಿಗಲ್ಲ. ಇದು ನಿಜವಾದ ವಾಕ್ಯ ವೇದದಲ್ಲಿ ಹೇಳಿದ್ದಾರೆ. ನಾವು ಅನ್ನದಾನನ ಯಾವತ್ತೂ ತಪ್ಪು ಹೇಳಬಾರದು. ಏನೋ ಕಡಿಮೆ ಇದೆ, ಏನೋ ಕಡಿಮೆ ಇದೆ, ರುಚಿ ಇಲ್ಲ ಅಂತ ಹೇಳಕ್ಕೆ ಹೋಗಬಾರ್ದು. ಅವರು ಅನ್ನದಾನ ನಮಗೆ ಹಾಕ್ತಾರೆ ನೋಡಿ, ಆ ಅನ್ನ ಬಂದು ನಮಗೆ ಹೊಟ್ಟೆಯಲ್ಲಿ ಸೇರುವಾಗ ನಾವು ಅವ್ರಿಗೆ ಬಂದು ಖಂಡಿತ ಆಶೀರ್ವಾದ ಮಾಡಬೇಕು ಹೊರತು ಆ ಅನ್ನದಲ್ಲಿ ಏನು ಚೆನ್ನಾಗಿಲ್ಲ, ಉಪ್ಪು ಕಡಿಮೆ ಇದೆ, ಖಾರ ಕಡಿಮೆ ಇದೆ ಅಂತ ಹೇಳಕ್ಕೆ ಹೋಗಬಾರ್ದು. ಆ ಥರ ಹೇಳಿದರೆ ಬೆಳಗ್ಗೆ ನೀವು ಊಟ ಮಾಡ್ತೀರಾ, ಮಧ್ಯಾಹ್ನ ಊಟ ಮಾಡ್ತೀರಲ್ಲ, ಅದು ಒಂದು ಟೈಮ್ ನಿಮ್ಗೆ ಸಿಗಲ್ಲ.
அது ரெடி ஆகுமா?
ಅದರಿಂದ ಅನ್ನದಾನ ಬಂದು ಯಾವತ್ತು ಯಾರು ಇದು ಕಡಿಮೆ ಇದೆ ಅಂತ ಹೇಳಕ್ಕೆ ಹೋಗಬೇಡಿ.
அது ரெடி ஆகுமாடா?
ಆ ಅನ್ನದಾನ ಬಂದು ಪುಣ್ಯದಾನ. ಯಾವಾಗಲೂ ಅಷ್ಟೇ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಊಟ ಹಾಕೋದು ಒಳ್ಳೆಯದು ಅಂತ ನಿಮಗೆ ಗೊತ್ತು ಅದೆಲ್ಲ. ನಾವು ಅನ್ನದಾನ ಹಾಕಿದ ಮೇಲೆ ಅದನ್ನು ಹೆಮ್ಮೆಯಿಂದ ಮಾಡ್ತಾ ಇರ್ತಾರೆ ಒಬ್ಬೊಬ್ಬರು, ನಾನು ಇಷ್ಟು ಹಾಕಿದೆ ಅಷ್ಟು ಹಾಕಿದೆ ಅಂತ. ಯಾವುದು ಹೇಳಕ್ಕೆ ಹೋಗಬೇಡಿ. ನೀವು ಹಾಕಿರೋದು ನಿಮ್ಮ ಮನಸ್ಸಿಗೆ ದೇವ್ರಿಗೆ ಗೊತ್ತಲ್ವಾ, ಅಷ್ಟೇ ಸಾಕು. ಅದು ದೇವರು ಖಂಡಿತ ನಿಮಗೆ ಆ ಫಲ ಕೊಟ್ಟೇ ಕೊಡ್ತಾರೆ. ಮನೆಗೆ ಕರೆಸಿ ಊಟ ಹಾಕಿ ಅವರು ಏನಾದರೂ ಹೇಳಿದರೆ ಮನಸ್ಸು ಬೇಜಾರಾಗುತ್ತೆ, ಇನ್ನೊಬ್ಬರ ಮನಸ್ಸು ಬೇಜಾರಾಗಬಾರ್ದು.
ஆமா, சும்மா தான் கஞ்சியா தர கொண்டு சாமி கொடுத்து அவன்லாம் வரப்போறான்.
ನೀವು
இதெல்லாம் வெளியே கிடக்க சொல்றான். அதெல்லாம்
ಅನ್ನದಾನ ಖಂಡಿತ ಎಲ್ರಿಗೂ ಹಾಕಿ ಆ ಅನ್ನದಾನ ಪುಣ್ಯ ಸೇರಲಿ ಅಷ್ಟೇ.
வெளியே கிடக்க சொல்ல அவங்களுக்கு தான் பாதுகாத்து வச்சுக்கிறாங்க. அவன் எங்க வந்து வாங்கி எடுத்து போறான்?
ದೇವರ ಆಶೀರ್ವಾದ ಯಾವಾಗಲೂ ಇರಬೇಕು, ಚೆನ್ನಾಗಿ ಆರೋಗ್ಯವಾಗಿ ಇರಬೇಕು.
இது எல்லாமே பக்கம் அவன் கோடி கணக்கில் அந்த அம்மா இந்த அம்மா போறான்.
ಈ ಲೋಕದಲ್ಲಿ ಮನುಷ್ಯವಾಗಿ ನಾವು ಸೃಷ್ಟಿ ದೇವರ ಅನುಗ್ರಹ ಆಶೀರ್ವಾದದಿಂದ ಶರೀರ ಇದೆ. ಈ ಶರೀರ ಚೆನ್ನಾಗಿರ್ಬೇಕಂತಾನೆ ಮೂರೊತ್ತು ಅನ್ನ ನಾವು ನೆಮ್ಮದಿಯಿಂದ ಊಟ ಮಾಡಬೇಕಷ್ಟೆ.
அதான் சொன்ன எல்லாம் தண்ணியெல்லாம் போட்டு
ಅದರಿಂದಾನೇ ಎಲ್ಲರೂ ದುಡಿತಾ ಇರೋದು. ಈ ಕಲಿಯುಗದಲ್ಲಿ ಬರೀ ಹಣ ಮಾತ್ರ ಇದ್ದರೆ ಸಾಕು, ಬಂಧಗಳು ಬೇಡ ಅಂತ ಎಷ್ಟೋ ಜನ ದೂರ ಹೋಗಿದ್ದಾರೆ.
என்ன அந்த தொட்டிலே அவன் ஓஸ் போடல கீழே. தண்ணி மேலே வீசணும்.
ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ಸೇವೆ ಮಾಡಬೇಕು.
அந்த சீட்
ಅಂತ ನಮಗೂ ಎಲ್ರಿಗೂ ಇಷ್ಟ ಅದು. ಆ ಥರ ಮಾಡಿ ಇರೋವರೆಗೂ ಏನು ಎತ್ಕೊಂಡು ಹೋಗಲ್ಲ ಈ ಭೂಮಿನಲ್ಲಿಂದ. ಒಂದು ಚೂರು ಮಣ್ಣು ನಮ್ಮ ಬಿಟ್ಟು ಹೋಗ್ಬಿಡುತ್ತೆ, ನಮ್ಮ ಹತ್ರ ಇರಲ್ಲ.
பத்து கஷ்டியா பத்து கஷ்டிங்களா?
ಈ ಶರೀರನೂ ನಾವು ಭೂಮಿಗೆ ಅರ್ಪಣೆ ಮಾಡ್ಕೊತೀವಿ. ನಾವು ಏನು ತಕೊಂಡು ಹೋಗ್ತೀವಿ? ಇರೋವರೆಗೂ ಚೆನ್ನಾಗಿ ಊಟ ಮಾಡಿ, ನೆಮ್ಮದಿಯಾಗಿ ಊಟ ಮಾಡಿ, ಇನ್ನೊಬ್ಬರಿಗೆ ಒಂದು ಕೈ ಅನ್ನ ಕೊಡಿರಿ, ಅಷ್ಟೇ ಸಾಕು. ಆ ಪುಣ್ಯ ಖಂಡಿತ ನಿಮಗೆ ಸೇರುತ್ತೆ. ಆತ್ಮಶಾಂತಿ ಆದ್ರೂ ದೇವಲೋಕದಲ್ಲಿ ನಮಗೆ ಖಂಡಿತ ಆ ಅನ್ನ ಸಿಗುತ್ತೆ. ಅಷ್ಟು ಚೆನ್ನಾಗಿ ವೇದದಲ್ಲಿ ಋಷಿಗಳು ಹೇಳಿದ್ದಾರೆ. ಈ ವೇದ ಎಲ್ರಿಗೂ ಸಮರ್ಪಣ ಆಗಲಿ. ಈ ಅನ್ನದಾನ ಖಂಡಿತ ವಾರಕ್ಕೊಂದ್ಸತಿ ಅನ್ನ ಬಂದು ಯಾರಿಗಾದ್ರೂ ದಾನ ಮಾಡಿ, ಪಕ್ಷಿಗಳಿಗೆ, ಇರುವೆಗೆ,
நீ என்ன பண்றீங்களா? அந்த இது இருக்குல்ல, அந்த மோட்டர்ல அந்த காயில் மேல வச்சுக்கிறாங்க. அது ஒன்று வாங்கிட்டு வந்துடுறேன் புதுசா. அந்த மோட்டர் செட்டு போயிட்டு அது எவ்வளோ வோல்டேஜ் பாரு.
ಎಲ್ರಿಗೂ ನಾವು ಇರೋವರೆಗೂ ಆ ಅನ್ನ ಸ್ವಲ್ಪ ಜೀವರಾಶಿಗಳಿಗೆ ಕೊಡಬೇಕು.
அது செக் பண்ணிட்டு
ಈ ವೇದ ಎಲ್ರಿಗೂ ಸಮರ್ಪಣವಾಗಲಿ.
ஒன்று புதுசாக வாங்கி போடுவோம்.
ಶಿವಾಯ.